ಸಂಗೀತದ ಅಲೆಗಳೂ ಸೇರಿದ್ದವು. ಮಹಾರಾಜ ರಾಜಶೇಖರನ ಆಡಳಿತದಲ್ಲಿ ಪಂದಳ ರಾಜ್ಯವು ಸಕಲ ವೈಭೋಗದಿಂದಿತ್ತು. ಆದರೂ ಒಂದು ರಾಜ್ಯವನ್ನು ಆಳುತ್ತಿದ್ದ ಅರಸನಿಗೆ, ಸುಖ ಭೋಗಗಳಿಗೆ ಕೊರತೆ ಇಲ್ಲದ ರಾಜನಿಗೆ ಒಂದು ಶೋಕವಿದ್ದಿತು. ಹೌದು, ಅದುವೇ ಪುತ್ರಶೋಕ.
ಇಗೋ, ನಮ್ಮ ಮಹಾರಾಜರು ಎಷ್ಟು ಚಾಣಾಕ್ಷತೆಯಿಂದ ದಕ್ಷತೆಯಿಂದ ರಾಜ್ಯವನ್ನು ಪ್ರಜೆಗಳನ್ನು ಮುನ್ನಡೆಸುತ್ತಿದ್ದಾರೆ. ಇಂತಹ ಅರಸರು ಸಿಗಲು ನಾವೆಲ್ಲ ಬಹಳ ಪುಣ್ಯ ಮಾಡಿರಬೇಕು.
ನಿಜವೇ, ಆದರೆ ಎಲ್ಲ ಇದ್ದು ಏನು ಪ್ರಯೋಜನ? ನಮ್ಮ ಅರಸನಿಗೆ ಪುತ್ರಭಾಗ್ಯವಿಲ್ಲವೇ? ನಮ್ಮ ರಾಜನ ನಂತರ ಈ ದೇಶವನ್ನಾಳಲು ಒಬ್ಬ ವಾರಸುದಾರನಿಲ್ಲದೆ ಹೋದನಲ್ಲ.
ಇದನ್ನು ದೇವರಿಗೆ ಮೊರೆ ಹೋಗುವುದು ಬಿಟ್ಟು ಅವರಿಗೆ ಬೇರೆ ಮಾರ್ಗವೇ ತೋಚಲಿಲ್ಲ. ಅದೇ ವೇಳೆಯಲ್ಲಿ ಅರಸನಿಗೆ ವಾರಸುದಾರನು ಇಲ್ಲದಿದ್ದಕ್ಕೆ ಸಂತೋಷದಲ್ಲಿ ತೇಲಾಡುತ್ತಿದ್ದರೂ ಅದೇ ಅರಮನೆಯಲ್ಲಿದ್ದರು. ಅವರೇ ಪಂದಳ ರಾಜ್ಯದ ಮಂತ್ರಿ.
ಈ ಮಗು ಇಲ್ಲಿಗೆ ಹೇಗೆ ಬಂದಿರಬಹುದು? ವಾತ್ಸವ್ಯವೇ ಇಲ್ಲದ ಈ ದಟ್ಟ ಅರಣ್ಯದಲ್ಲಿ ಈ ಕಂದಮ್ಮನನ್ನು ಯಾರು ಬಿಟ್ಟು ಹೋಗಿರಬಹುದು?
ಹರಿಹರ ಪುತ್ರನಾದ ಆ ಶಿಶುವು ಕೊರಳಲ್ಲಿ ಮಣಿಸರವೊಂದನ್ನು ಧರಿಸಿ ಒಂದು ದೈವಿಕ ಸೇರುವಿಕೆಯ ಮೂಲಕ
ಕಲಿಯುಗದ ನಮ್ಮ ದೈವ ಅಯ್ಯಪ್ಪನ ಅವತಾರ ನಡೆದದ್ದು ಪಂಪ ನದಿ ತೀರ.
ಈ ರಾಜ್ಯದ ಮಕ್ಕಳಿಗೆ ತಿಳಿಸುವುದೇನೆಂದರೆ, ಮಹಾರಾಣಿಗೆ ಗಂಡು ಮಗನಾಗಿದ್ದಾನೆ ಎಂಬ ಸಂತೋಷದ ಸುದ್ದಿ.
ತಮಗೆ ಸಿಕ್ಕ ಆ ಕಂದನಿಗೆ ನಾಮಕರಣವನ್ನು ಮಾಡಲು ರಾಜನು ನಿರ್ಧರಿಸಿದನು.
ಮಣಿಹಾರದೊಂದಿಗೆ ಇರುವ ಈ ಮಗುವಿಗೆ ಮಣಿಕಂಠ ಎಂದು ನಾಮಕರಣ ಮಾಡುವೆ. ಆಹಾ, ಮಣಿಕಂಠ! ಅದರೊಂದಿಗೆ ಪಂದಳ ರಾಜಕುಮಾರನಿಗೆ ಅಯ್ಯಪ್ಪನೆಂದು ಇನ್ನೊಂದು ಹೆಸರಿಡುವೆ.
ರಾಜ್ಯದ ಎಲ್ಲಾ ಪ್ರಜೆಗಳು ಇನ್ನು ಪಂದಳ ರಾಜ್ಯಕ್ಕೆ ವಾರಸುದಾರ ಸಿಕ್ಕಿದನೆಂದು ಮಹದಾನಂದವನ್ನು ಹೊಂದಿದರು. ರಾಜನ ಮರಣದ ಬಳಿಕ ವಾರಸುದಾರನಿಲ್ಲದ ರಾಜ್ಯವನ್ನು ತನ್ನ ವಶ ಮಾಡಿಕೊಳ್ಳುವ ಕಲ್ಪನೆಯಲ್ಲಿ ತೇಲಾಡುತ್ತಿದ್ದ ಮಂತ್ರಿಗೆ ಮಣಿಕಂಠನ ಆಗಮನ ದಿಗ್ಭ್ರಾಂತಿಯನ್ನು ನೀಡಿತು. ಈ ದೈವ ಶಿಶು ಪಂದಳಕ್ಕೆ ಆಗಮಿಸಿದ ಸುಸಮಯ. ಬಹಳ ಕಾಲದಿಂದಲೂ ಮಕ್ಕಳ ಭಾಗ್ಯವಿಲ್ಲದ ಮಹಾರಾಣಿ ಕೋಪುರಂದೇವಿ ಗಂಡು ಮಗುವಿಗೆ ಜನ್ಮ ನೀಡಿತು.
ಮಣಿಕಂಠನು ವಿದ್ಯೆ ಪಡೆಯುವ ಸಮಯ ಬಂದಿದೆ. ಅವನನ್ನು ಗುರುಕುಲಕ್ಕೆ ಕಳುಹಿಸಬೇಕು. ಈ ಮಣಿಕಂಠ ಒಬ್ಬ ಸಾಧಾರಣ ಬಾಲಕನಾಗಿರಲು ಸಾಧ್ಯವಿಲ್ಲ. ಇವನೊಬ್ಬ ಅವತಾರ ಪುರುಷನೇ ಆಗಿರಬೇಕು.
ಈ ಉಡುಗೊರೆಗಳೊಂದಿಗೆ ಗುರುದಕ್ಷಿಣೆಯಾಗಿ ಬೇರೆ ಏನಾದರೂ ಬೇಕಾದಲ್ಲಿ ಕೇಳಿರಿ.
ಗುರುವೇ, ತಮ್ಮ ಮನವನ್ನು ಬಾಧಿಸುತ್ತಿರುವ ವೇದನೆ ಏನೆಂಬುದನ್ನು ನಾನು ಅರಿವೆನು. ಜನ್ಮದಿಂದಲೇ ಮಾತನಾಡಲು ಬಾರದ ತಮ್ಮ ಪುತ್ರನನ್ನು ನನ್ನ ಮುಂದೆ ಕರೆತಂದಿರಿ. ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ. ಎಲ್ಲಿ ಹೇಳು ನೋಡೋಣ.
ಓಂ ನಮಃ ಶಿವಾಯ.
ಹಾಗೆಯೇ ಹೇಳು.
ಓಂ ನಮೋ ನಾರಾಯಣ.
ಹ್ಮ್.
ಯಾರು ಮಾಡದ ಈ ಅದ್ಭುತ ಮಾಡಿದ ತಾವು ಸಾಧಾರಣ ಮಣಿಕಂಠನೇ ಅಲ್ಲ. ತಾವು ಯಾರು? ತಾವು ಯಾರು ತಂದೆಯೇ?
ತಮ್ಮ ಸಂದೇಹ ನಿಜ ಗುರುದೇವ. ಒಂದು ಅಸುರ ಸಂಹಾರವನ್ನು ಮಾಡಿ ದುಷ್ಟಶಕ್ತಿಯನ್ನು ಅಳಿಸಲು ಈ ಕಲಿಯುಗವನ್ನು ಕಾಪಾಡಲೆಂದೇ ನಾನು ಅವತರಿಸಿರುವೆನು. ನನ್ನ ಅವತಾರದ ಉದ್ದೇಶ ಪೂರ್ಣಗೊಂಡ ನಂತರ ನನ್ನನ್ನು ದರ್ಶಿಸಲು ಬರುವ ಭಕ್ತರಿಗೆ ನಾನು ಉತ್ತರ ನಕ್ಷತ್ರವಾಗಿ ದರ್ಶನ ನೀಡುವೆನು.
ಜಯ ಗಣೇಶ ನಿನಗೆ ವಂದನೆ, ಸುಪ್ರಭಾತ ನಿನಗೆ ಹೃದಯದರ್ಚನೆ. ದಿವ್ಯ ದಿವ್ಯ ಮೂರ್ತಿ.